ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ
ಗಿಡ್ಡನಕಟ್ಟೆ.
ಗಿಡ್ಡನಕಟ್ಟೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಈ ವರ್ಷ ಒಳ್ಳೆ ಮಳೆ ಆಯ್ತು ನಮ್ಮ ತಾಲೂಕಿಗೆ, ಅದೇ ಭಾರಿ ಖುಷಿ.
ಆಯ್ತು ಸರ್, ಮಳೆ.
ಹೌದನಪ್ಪ?
ಹ್ಞೂ.
ಬಂಗಾರಪ್ಪರಲ್ಲ ತಮ್ಮ ಹೆಸರು?
ಹ್ಞೂ ಸರ್, ಬಂಗಾರಪ್ಪ.
ಬಂಗಾರಪ್ಪರು. ಎಷ್ಟು ಎಕರೆ ಒಟ್ಟಾರೆ ಅಡಿಕೆ ತೋಟ ಮಾಡಿರ ನೀವು?
ಸರ್, ಮೂರು ಎಕರೆ ಐತೆ ಸರ್.
ಮೂರು ಎಕರೆ ಮಾಡಿದ್ದೀರಲ್ಲ.
ಹಾಂ ಸರ್.
ಈ ಒಂಬತ್ತು ಎಂಟೂವರೆ ದಾಯ ಅಲ್ಲ ನಿಮ್ಮದು?
ಹಾಂ, ಒಂಬತ್ತೆಂಟು.
ಒಂಬತ್ತು ಎಂಟೂವರೆ ದಾಯ. ಸುಮಾರು ಎರಡು ವರ್ಷದಿಂದ ನಮ್ಮ ಕೃಷಿಕರು ನೀವು.
ಆಯ್ತು ಸರ್.
ಡಾಕ್ಟರ್ ಸಾಯಿಲು ಸ್ಲರಿ ಮಾಡ್ತಿದ್ರಿ.
ಹಾಂ
ಹಿಂದೆ ಪ್ರಾಬ್ಲಮ್ ಏನಿತ್ತು ಹೇಳ್ರಿ ನಿಮ್ಮ ತೋಟದಾಗ?
ಸರ್, ಇದು ಇದು ಒಡಕು ಬರೋದು, ಒಂದು ಒಡಕ ಬರೋದು, ಕಾಯಿ ಒಡಕ, ಆಮೇಲೆ ಮಿಳೆಕಾಯಿ ಇರುತ್ತೆ ಸರ್.
ಅಂಡೊಡ್ಕ ಭಾಳ ಇತ್ತು, ಕಾಯಿ ಕಾಯಿ ಒಡ್ಕ ಭಾಳ ಇತ್ತು, ಮಿಳ್ಳೆ ಭಾಳ ಇತ್ತು.
ಹಾಂ
ಜೊತೆಗೆ ಮತ್ತೆ ಮಧ್ಯೆ ಒಂದು ಸಲ ಸ್ಲರಿ ಮಾಡಿದ್ರಿ ನೀವು, ಸ್ಲರಿನೂ ಮಾಡಿದ್ರಿ.
ಹಾಂ ಸರ್, ಮಾಡಿದ್ವಿ. ಹ್ಞೂ.
ಆ ಡಾಕ್ಟರ್ ಸಾಯಿಲ್ ಅರೆಕನೋ ಕೊಟ್ರಿ, ಹೌದಾ?
ಹ್ಞೂ ಸರ್, ಹಾಂ, ಕೊಟ್ಟಿವಿ ಸರ್.
ಜಗಳೂರ ತಂದು ಕೊಟ್ರಿ.
ಹಾಂ.
ಈಗ ಹೇಳ್ತಾನೆ ಕೇಳಿ ಸರ್, ಒಂದು ಸ್ವಲ್ಪ ನಿರಂತರವಾಗಿ ನೀವು ಈ ಮಣ್ಣಿನ ಸುಸ್ಥಿರತೆ ಕಾಪಾಡೋದು ಭಾಳ ಮುಖ್ಯ. ಮಣ್ಣಿನ ಫಲವತ್ತತೆ, ಹಸಿರಲೆ ಗೊಬ್ಬರ ಮಾಡಲಿಲ್ಲ, ಹೌದಾ?
ಇಲ್ಲ, ಮಾಡಿಲ್ಲ ಸರ್ ಸ್ವಲ್ಪ.
ನಿಮಗೆ ಡಾಕ್ಟರ್ ಸಾಯಿಲ್ ಬಳಸಿರೋದ್ರಿಂದ ತೃಪ್ತಿ ಅನ್ಸುತ್ತಲ್ಲ?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನ ಚೆನ್ನಾಗೈತೆ ಅನ್ಸುತ್ತೆ. ನಿಮ್ಮ ಹೆಸರು? ತಿಪ್ಪೇಸ್ವಾಮಿ. ನಿಮ್ದೇನೈತೆ ಸರ್ ಬೆಳೆ?
ಮೆಕ್ಕೆಜೋಳ.
ಮೆಕ್ಕೆಜೋಳ. ತೋಟ ಮಾಡಿಲ್ಲ ನೀವು?
ತೋಟದಿಲ್ಲ ಸರ್.
ಹ್ಞೂ. ಏನಾಗ್ಬೇಕು ಇವ್ರು ನಿಮ್ಗೆ?
ನಮ್ಮ ಚಿಕ್ಕಪ್ಪ ಸರ್.
ಚಿಕ್ಕಪ್ಪರ ಆಗ್ಬೇಕು. ಇಲ್ಲಿ ದೊಡ್ಡ ಇಳುವರಿ ತಾಗಬೇಕು ಅಂದರೆ ಒಂದಿಷ್ಟು ಸರ್ಕಸ್ಗಳು ಮಾಡಲೇಬೇಕು.
ಮಾಡಿ ಸರ್ ಸರ್ ಮಾಡಿ ಸರ್ಕಸ್.
ಯಾಕಂದ್ರೆ ನೀವು ತೋಟ ಸೀಮೆ ಅಲ್ಲದೆ ಇದ್ರನ ಮಿನಿಮಮ್ ಇದಕ್ಕೆ ತೃಪ್ತಿ ಪಟ್ಕೊಳೋ ಪರಿಸ್ಥಿತಿ ಬಂದ್ಬಿಡ್ತೈತಿ, ಹೌದಾ?
ಹಾಂ ಹ್ಞೂ
ಇಲ್ಲಿ ಕನಿಷ್ಠ ಫಸಲಿ ಬಂದ್ರೆ ಒಂದು ಸಾವಿರ ಗಿಡ ಐತಿ ಅಂತಂದ್ರೂ ಕೂಡ ಒಂದು ನೂರೈವತ್ತು ಕ್ವಿಂಟಲ್ ದಾಟಿಸಿದ್ರೆ ಉತ್ತಮ ಅಂತ ನಾವು ಹೇಳೋದು.
ಹ್ಞೂ ಸರ್ ಕಡೆ.
ಮಿನಿಮಮ್ ಖರ್ಚು ಮಾಡಿ ಮ್ಯಾಕ್ಸಿಮಮ್ ಅಮೌಂಟ್ ತಗೋಬೇಕು ಅನ್ನೋದಾದರೆ ನೋಡಿ, ಈಗ ಏನು ಮಾಡಿದಿರಿ?
ಹ್ಞೂ.
ಈ ಅಲ್ಲಿ ಯಾವ್ದದ್ದು ಈ ಸಗಣಿ ಗೊಬ್ಬರ ಈಗ ಒತ್ತೇರಿಸಿ ಇಲ್ಲಿ ಈ ಕಡೆ ಒಂದು ನಿಮಿಷ ಹಾಕೋಣ.
ಗೊಬ್ಬರ.
ಈ ಕೈ ತೆಗೀರೋದನ್ನ ಒಂದು ನಿಮಿಷ, ಹೌದಾ? ಹಸಿ ಇದ್ದಾಗ ಭೂಮಿ ಸೇರಿಸ್ಬಿಟ್ರು ತುಂಬ ಒಳ್ಳೇದಲ್ಲ ಅನ್ಸ.
ಹ್ಞೂ,
ಹಾಂ, ಏನಂತೀರಿ?
ಅದು ಕರೆಕ್ಟ್ ಸರ್,
ಯಾಕಂದ್ರೆ ಇನ್ನೂ ಮೌಲ್ಯವರ್ಧನೆ ಆಗಿಲ್ಲ.
ಚೆನ್ನಾಗಿರುತ್ತೆ
ಮೌಲ್ಯವರ್ಧನೆ ಇದನ್ನ ಇದನ್ನ ಇರ್ಲಿ ಇರ್ಲಿ ಒಂದು ನಿಮಿಷ ಹೇಳ್ತಾನೆ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣಂತೆ.
ಸರ್. ಏನು ಸರ್?
ಏನ್ ಸರ್, ಈ ಗೊಣ್ಣೆ ಹುಳ ನಿಮ್ಮ ಈ ಇದ್ರಾಗ ಸಗಣಿ ಐತಿ, ಇದು ಸಗಣಿ ಗೊಬ್ಬರದ ಗೊಣ್ಣೆ ಹುಳ ಐತಿ.
ಆಯ್ತು ಸರ್, ಇದು ಹ್ಞೂ ಸರ್.
ದಯಮಾಡಿ ಗೊಣ್ಣೆ ಹುಳ ಇತ್ತು ಅಂತಂದರೆ ಇಳುವರಿ ಫೇಲ್ ಆಗ್ತಕ್ಕಂಥ ಚಾನ್ಸಸ್ ಭಾಳ. ಬೇರ್ ಕಡಿತೈತದ, ಬೇರುಳ ಅಂತಾರೆ ಅದನ್ನು, ಗೊಣ್ಣೆ ಹುಳ, ಗೊತ್ತಾದ್ರ?
ಹ್ಞೂ,
ಒಂದಿಷ್ಟು ತಿದ್ಗೆ ನಡ್ಕೊಂಡು ಹೋಗೋದು ಉತ್ತಮ ಅಲ್ಲ ಅನ್ಸರ್.
ಅದು ಕರೆಕ್ಟ್ ಸರ್.
ಒಂದ್ ದಿವಸ ಒಂದಿಷ್ಟು ನಿರಂತರವಾಗಿ ಈ ಚೆನ್ನ ಇನ್ನೂ ಚೆನ್ನಾಗಾಗೋ ತನಕ, ಒಳ್ಳೆ ಇಳುವರಿ ತಗೊಳೋ ತನಕ ಒಂದಿಷ್ಟು ನಮ್ಮ ಜೊತೆ ಸಂಪರ್ಕ ತಗಿರೋದು ಉತ್ತಮ.
ಆಯ್ತು ಸರ್, ಇದು ಬಿಲ್ಡಿಂಗ್ದಾಗ.
ಇರುತ್ತೆ ಸರ್ ಕಂಪಲ್ಸರಿ.
ಸರಿ ತಾನೆ? ನಿಮಗೆ ಡಾಕ್ಟರ್ ಸಾಹೇಬ್ ನಿಮ್ಮ ತೋಟದಾಗ ಕೆಲಸ ಮಾಡೈತಿ, ಹೌದಾ?
ಮಾಡಿ ಸರ್, ಕಂಪಲ್ಸರಿ ಮಾಡೇ sir.
Thank you, thank you.
ಸರಿ.
Jagalur ತಾಲೂಕಿಂದ ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. Mahadevappa ಸುಸ್ಥಿರ ಕೃಷಿ ಸಲಹೆಗಾರರು, ಪಿ ಎಲ್ ಡಿ ಬ್ಯಾಂಕ್ ಎದುರು ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾರಾಟ ಮತ್ತು ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಾಹಿತಿ ಕೇಂದ್ರ ಇಲ್ಲಿ ಸಂಪರ್ಕಿಸಿ. ರಾಜೇಂದ್ರ ಪ್ರಸಾದ್ ರಸ್ತೆ, ಪಿ ಎಲ್ ಡಿ ಬ್ಯಾಂಕ್ ಎದುರು ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮತ್ತು ಸುಸ್ಥಿರ ಕೃಷಿ ಹಾಗೂ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ. ನಿನ್ನ ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you, thank you sir, sir thank you. ಮಾಡಿ ಮಾಡಿ. ಈ ಥರ ಹತ್ತ ಹಾಕೋದು ಒಳ್ಳೇದಲ್ಲ ಗೊಬ್ಬರನ. ಹಾಂ, ಒಂದು ಹ್ಞೂ ಆ ಕಡೆ ಆ ಕಡೆ ತಾಳ್ರಿ, ಇನ್ನೊಂದು ಸ್ವಲ್ಪ ತಾಳ್ರಿ, ಆ ಕಡೆ ಈ ಕಡೆ ತಾಳ್ರಿ. ಹ್ಞೂ ಏನು ದಂಟು ಅದೆಲ್ಲ ಹಂಗೈತೆ ನೋಡ್ರಿ, ಹೌದಾ? ಸಂಪೂರ್ಣ ಇದಾಗಿಲ್ಲ ಅಂತ ಹೇಳ್ತಾರೆ. ಸರಿ ಬಿಡ್ರಿ. ಹ್ಞೂ ಆ ಕಡೆ ಒಂದು ತಗಂಗ ಪೂರ ಗೊಬ್ಬರ ಹಾಕಿರೋದು ಹಿಂಗೆ ತಗ ಹಂಗೆ. ಈ ಥರ ಆಗುತ್ತಲ್ಲ ಇದು ಹೋಗಲ್ಲ ಇದು. ಅದು ಟೆಂಪ್ರೇಚರ್ ಜಾಸ್ತಿ.